ಪ್ರಧಾನಿ ಮೋದಿಯವರಿಗೂ ಸಾಮಾನ್ಯ ಜ್ಞಾನಕ್ಕೂ ಆಗ್ಬರೋದೇ ಇಲ್ಲ ಅನ್ನೋದು ಬಹಳ ಹಳೆ ಮಾತು. ಅವರು ಆಗಾಗ ಇತಿಹಾಸ, ಸಾಮಾನ್ಯ ಜ್ಞಾನವನ್ನ ತನಗೆ ಬೇಕಾದಂತ ದುಡಿಸ್ಕೊಂಡು ಎಲ್ಲರನ್ನೂ ಅಚ್ಚರಿಗೆ ದೂಡೋದು ಹೊಸ್ತೇನಲ್ಲ. ಆದ್ರೆ ಮೊನ್ನೆ ಕೆಂಪುಕೋಟೆಯಿಂದ ಮಾಡಿದ ಸ್ವಾತಂತ್ರ್ಯ ದಿನಾಚರಣೆ ದಿನದ ಒಂದೇ ಭಾಷಣದಲ್ಲಿ ಪ್ರಧಾನಿ ತಮ್ಮ ಈ ಸರ್ಕಸ್ನ ಮಾಸ್ಟರ್ ಸ್ಟ್ರೋಕ್ ಅನ್ನೇ ಬಾರಿಸಿದ್ದಾರೆ. ಒಂದೇ ಭಾಷಣದಲ್ಲಿ ಇತಿಹಾಸ, ಗಣಿತ ಮತ್ತು ಸಾಮಾನ್ಯ ಜ್ಞಾನ ಎಲ್ಲವನ್ನೂ ತಮಾಷೆಯಾಗಿಸಿಬಿಟ್ಟಿದ್ದಾರೆ. ಪ್ರಧಾನಿಯ ಟೀಕಾಕಾರರು ಅವರ ಮಾತುಗಳನ್ನೇ ಹಿಡಿದು ತಮಾಷೆ ಮಾಡೋದಿದೆ. ಅದಕ್ಕೆ ಬೇಕಾದಷ್ಟು ಸರಕನ್ನ ಪ್ರಧಾನಿಯವರೇ ಒದಗಿಸ್ತಾನೂ ಬಂದಿದ್ದಾರೆ. ಈಗ ಸ್ವಾತಂತ್ರ್ಯ ದಿನಾಚರಣೆ ಭಾಷಣದಲ್ಲಿ ಹೊಸ ಕಂಟೆಂಟ್ ಒಂದನ್ನ ಪ್ರಧಾನಿಯವರು ಸ್ವತಃ ಸೃಷ್ಟಿಸಿಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ದಿನ ಕೆಂಪುಕೋಟೆಯಿಂದ ಭಾಷಣ ಮಾಡ್ತಾ ಗಣಿತ, ಇತಿಹಾಸ ಎರಡನ್ನೂ ತಪ್ಪಾಗಿ ಪ್ರಧಾನಿ Modi ಅವರು ಹೇಳಿದ್ದಾರೆ. ಅದಕ್ಕಾಗಿ ಪ್ರಧಾನಿ Modi ಅವರ ಭಾಷಣ ಬರೆದವರು ಈಗಾಗಲೇ ಬೆಲೆ ತೆತ್ತಿರಬಹುದು ಅನ್ನೋ ಚರ್ಚೆ ಶುರುವಾಗಿದೆ.
हमें पता है 1857 के स्वातंत्र संग्राम के पहले भी अंग्रेजों के नाको दम करने वाला हमारा देश का एक आदिवासी युवक था। 20-22 साल की उम्र में उसने अंग्रेजों के नाको दम ला दिया था, जिसको आज भगवान बिरसा मुंडा के रूप में लोग पूजा करते हैं। भगवान बिरसा मुंडा की 150वीं जयंती आ रही है। ये हम सबके लिए प्रेरणा का कारण बने। समाज के प्रति छोटा सा छोटा व्यक्ति भी देश के लिए कैसी जज्बात रखता है, उससे बड़ी प्रेरणा भगवान बिरसा मुंडा से अधिक कौन हो सकता है। आइए हम भगवान बिरसा मुंडा की 150वीं जयंती जब मनाएं, संवेदनशीलता का हमारा व्याप बढ़े, समाज के प्रति हमारा मम भाव बने, हम समाज के हर एक व्यक्ति को, गरीबों को, दलित को, पिछड़ों को, आदिवासियों को, हर एक को हम अपने साथ लेकर के चले, इस संकल्प को लेकर के चलना है।
1857ರ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೆಗೆ 20-22 ವರ್ಷ ವಯಸ್ಸಿನ ಯುವಕನೊಬ್ಬ ಬ್ರಿಟಿಷರ ಎದುರು ಹೋರಾಡಿದ್ದ. ಆ ಆದಿವಾಸಿ ಯುವಕ ಆಗಲೇ ಬ್ರಿಟಿಷರ ಪಾಲಿಗೆ ತಲೆನೋವಾಗಿದ್ದ. ಆ ಆದಿವಾಸಿ ಯುವಕ ಭಗವಾನ್ ಬಿರ್ಸಾ ಮುಂಡಾ ಅವರ 150ನೇ ಜನ್ಮದಿನವನ್ನ ನಾವು ಬರುವ ವರ್ಷ ಆಚರಿಸಲಿದ್ದೇವೆ ಅಂತ ಪ್ರಧಾನಿ Modi ಹೇಳಿದ್ರು. 2025ರಲ್ಲಿ 150ನೇ ಜನ್ಮದಿನ ಆಚರಿಸಬೇಕಿದ್ರೆ ಅವರು ಹುಟ್ಟಿದ್ ಯಾವಾಗಿರ್ಬೇಕು? 1875ರಲ್ಲಿ ಅಲ್ವಾ? ಇದು ಸಾಮಾನ್ಯ ಜ್ಞಾನ ಮತ್ತು ಸರಳ ಗಣಿತ. ಆದ್ರೆ ಪ್ರಧಾನಿ Modi ಅವರು ಇಲ್ಲೇ ಎಡವಟ್ಟು ಮಾಡಿಬಿಟ್ರು. 1875ರಲ್ಲಿ ಹುಟ್ಟಿದವರೊಬ್ರು 1857ರ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೆನೆ ಪ್ರಧಾನಿಯವರ ಪ್ರಕಾರ 20-22 ವರ್ಷ ವಯಸ್ಸಿನ ಯುವಕ. ಅಷ್ಟೇ ಅಲ್ಲ, ಆ ಯುವಕ ಬ್ರಿಟಿಷರ ತಲೆನೋವಿಗೂ ಕಾರಣ ಆಗಿದ್ದ. ಅಂದ್ರೆ 1875ರಲ್ಲಿ ಹುಟ್ಟಿದವರನ್ನ ಕನಿಷ್ಠ 40 ವರ್ಷಗಳ ಹಿಂದೆ ಅಂದ್ರೆ 1835ರಲ್ಲಿ ಹುಟ್ಟಿದ್ದು ಅಂತ ಮಾಡಿಬಿಟ್ರು ಮೋದಿಜಿ. ಅಂದ್ರೆ ಸಾಮಾನ್ಯ ಜ್ಞಾನ, ಸರಳ ಗಣಿತ ಹಾಗೂ ಇತಿಹಾಸ ಎಲ್ಲವೂ ತಪ್ಪು. ಆದಿವಾಸಿ ಜನರ ಕುರಿತಾಗಿ ಪದೇ ಪದೇ ಮಾತನಾಡುವ ಹಾಗೂ ಅವರ ಬಗ್ಗೆ ತನಗೆ ಭಾರೀ ಕಾಳಜಿ ಇದೆ ಅಂತ ಹೇಳ್ಕೊಳ್ಳುವ ಪ್ರಧಾನಿಯವರು ತನಗೆ ಆದಿವಾಸಿ ಸಮುದಾಯದ ಅತ್ಯಂತ ದೊಡ್ಡ ನಾಯಕನ ಕುರಿತಾಗಿ ಎಷ್ಟು ಜ್ಞಾನವಿದೆ ಅನ್ನೋದನ್ನ ತೋರಿಸ್ಬಿಟ್ರು. ಭಗವಂತನೇ ಕಳಿಸಿರುವ ಪ್ರಧಾನಿ, ನಾನ್ ಬಯಾಲಜಿಕಲ್ ಪ್ರಧಾನಿ ಇಷ್ಟೊಡ್ಡ ತಪ್ಪು ಮಾಡಿರುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಟೀಕೆ ಮತ್ತು ತಮಾಷೆಗೆ ಗುರಿಯಾಗಿದೆ. ಕೆಲವರಂತೂ ಪ್ರಧಾನಿ Modi ಗೆ ವಯಸ್ಸಾಗಿದೆ, ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ತರ ಏನೇನೋ ಮಾತಾಡ್ತಿದ್ದಾರೆ, ಅವರು ನಿವೃತ್ತಿ ತೆಗೆದುಕೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಜೋ ಬೈಡೆನ್ ಪದೇ ಪದೇ ಈ ರೀತಿ ತಪ್ಪುಗಳನ್ನ ಮಾಡಿ ಮಾಡಿ ಕೊನೆಗೂ ಚುನಾವಣೆಯಿಂದ ಹಿಂದೆ ಸರಿಯುವ ಪರಿಸ್ಥಿತಿ ಸೃಷ್ಟಿಯಾಯಿತು. ಪ್ರಧಾನಿ Modi ಅವರಿಗೂ ಇದೇ ಸ್ಥಿತಿ ಕಾಯ್ತಿದೆಯಾ ಅಂತ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳ್ತಿದ್ದಾರೆ. ತಾನೇ ವಾಜಪೇಯಿ, ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ತರದ ನಾಯಕರಿಗಾಗಿ ಸೃಷ್ಟಿಸಿದ ಮಾರ್ಗದರ್ಶಕ ಮಂಡಳಿಗೆ ಪ್ರಧಾನಿ Modi ಸ್ವತಃ ಹೋಗುವ ಸಮಯ ಬಂದಿದ್ಯಾ? ಕೇಜ್ರಿವಾಲ್ ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಮಾತನಾಡ್ತಾ ಪ್ರಧಾನಿ Modi ಬರುವ ವರ್ಷ ರಾಜೀನಾಮೆ ನೀಡ್ತಾರೆ ಅಂತ ಭವಿಷ್ಯ ನೋಡ್ತಿದ್ದು ಸತ್ಯ ಆಗ್ಲಿದ್ಯಾ? ಇವೆಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳ್ಬರ್ತಿರುವ ಪ್ರಮುಖ ಪ್ರಶ್ನೆಗಳು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.